ಯುದ್ಧ ಬೇಡ, ಸಿನಿಮಾ ನೋಡೋಣ. ಅಡ್ವಾನ್ಸ್ ಬುಕ್ಕಿಂಗ್ನಲ್ಲೇ ದಾಖಲೆಯನ್ನ ಬರೆದ 45 ಸಿನಿಮಾ. ಸ್ಯಾಂಡಲ್ವುಡ್ನಲ್ಲಿ ಈಗ ಯುದ್ಧದ ಕಾರ್ಮೋಡ ಕವಿದಿದೆ. ಯುದ್ಧ ಯಾರ ಮೇಲೆ ಯಾಕೆ ಅನ್ನೋದು ಅವರವರಿಗೆ ಗೊತ್ತು. ಆದರೆ ಯುದ್ಧ ಮಾಡೋರು ಮಾಡಿಸಿಕೊಳ್ಳಿ, ನಾವು ಸಿನಿಮಾ ಮಾಡಿ ಗೆಲ್ಲೋಣ ಅಂತ 45 ಸ್ಟಾರ್ಟ್ ಸೈಲೆಂಟ್ ಆಗಿ ಮುನ್ನುಗ್ತಾ ಇದೆ. ಸೌಂಡ್ ಮಾಡೋದು ವೇದಿಕೆ ಮೇಲೆಲ್ಲ, ಥಿಯೇಟರ್ನಲ್ಲಿ ಅಂತ ಟಿಕೆಟ್ ಬುಕ್ಕಿಂಗ್ ಮೂಲಕ ಹೇಳ್ತಾ ಇದ್ದಾರೆ. ಹಾಗಾದ್ರೆ 45 ಮೂವಿ ಟಿಕೆಟ್ ಬುಕ್ಕಿಂಗ್ ಹೇಗಿದೆ? ಸ್ಯಾಂಡಲ್ವುಡ್ನಲ್ಲಿ ಯುದ್ಧದ ವಿಚಾರ ಕೋಲಾಹಲವನ್ನ ಎಬ್ಬಿಸಿದೆ. ಪೈರಸಿಯ ಯುದ್ಧದ ಬಗ್ಗೆ ಕಿಚ್ಚ ಸುದೀಪ್ ಮಾತನಾಡಿದ್ದಕ್ಕೆ ತರಹೇವಾರಿ ಬಣ್ಣಗಳನ್ನು ಹಚ್ಚಿ ಎಲ್ಲರ ಅಟೆನ್ಷನ್ ಅನ್ನ ಯುದ್ಧಕ್ಕೆ ತಿರುಗಿಸಲಾಗಿದೆ. ಆದರೆ ಸ್ಯಾಂಡಲ್ವುಡ್ನ super star doctor Shivaraj Kumar, real star Upendra ಮತ್ತು ರಾಜ್ ಬಿ ಶೆಟ್ಟಿ ಈ ಯುದ್ಧವೆಲ್ಲ ಸೈಲೆಂಟ್ ಆಗಿರಲಿ, ಜನ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅನ್ನೋ ಮೆಸೇಜ್ ಅನ್ನ ಪಾಸ್ ಮಾಡಿದ್ದಾರೆ. ಅದು 45 ಸಿನಿಮಾದ ಟಿಕೆಟ್ ಬುಕ್ಕಿಂಗ್ ಮೂಲಕ. ಹೌದು, ಈಗ 45 ಸಿನಿಮಾ ಬಗ್ಗೆ ಪ್ರೇಕ್ಷಕ ತಲೆ ಕೆಡಿಸಿಕೊಂಡಿದ್ದಾನೆ. ಈ ಸಿನಿಮಾದ ಟ್ರೈಲರ್ ಸಿನಿಭಕ್ತ ಗಣವನ್ನ ಸಿನಿಮಾ ಲೋಕಕ್ಕೆ ಕೆಣಕುವಂತೆ ಮಾಡ್ತಾ ಇದೆ. ಹೀಗಾಗಿ 45ಗಾಗಿ ಪ್ರೇಕ್ಷಕರು ಮುಗಿಬೀಳುವ ಹಾಗಾಗಿದೆ. ಟಿಕೆಟ್ ಬುಕ್ಕಿಂಗ್ನಲ್ಲಿ 45 ಸಿನಿಮಾ ಹೊಸ ಇತಿಹಾಸವನ್ನ ಬರೆಯುತ್ತೆ. ಡಿಸೆಂಬರ್ 25ಕ್ಕೆ ವರ್ಲ್ಡ್ ವೈಡ್ ರಿಲೀಸ್ ಆಗುವಂತಹ 45 ಸಿನಿಮಾ ಒಂದು ದಿನದ ಮೊದಲೇ ಬೇಡಿಕೆ ಕೂಡ ಹೆಚ್ಚಾಗಿದೆ. ಒಂದು ದಿನದ ಮೊದಲೇ ಕರ್ನಾಟಕದಾದ್ಯಂತ 45 ಪ್ರೀಪೇಯ್ಡ್ ಪ್ರೀಮಿಯರ್ ಶೋ ಹಾಕಲಾಗಿದ್ದು, ಎಲ್ಲ ಶೋಗಳ ಟಿಕೆಟ್ಗಳು ಬುಕ್ ಆಗಿದೆ. ಒಂದು ಕಡೆ ಪೈರಸಿ ಕಾಟ, ಇದಕ್ಕಾಗಿ ಕಿಚ್ಚ ಸುದೀಪ್ ಅವರು ಯುದ್ಧಕ್ಕೆ ಸಿದ್ಧರಾಗಿ ಅಂದಿದ್ರಂತೆ. ಆದ್ರೆ ಆ ಭಯ ಇಲ್ಲದೆ 45 ಸಿನಿಮಾ ಒಂದು ದಿನದ ಮೊದಲೇ ಬೆಂಗಳೂರಿನಲ್ಲಿ 30 ಕಡೆಗಳಲ್ಲಿ ಪೇಯ್ಡ್ ಪ್ರೀಮಿಯರ್ ಶೋ ಹಾಕಿದ್ದಾರೆ. ಈ ಎಲ್ಲಾ ಪ್ರದರ್ಶನದ ಟಿಕೆಟ್ಗಳು ಈಗ ಸೋಲ್ಡ್ ಔಟ್ ಆಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.